ಆಮೇಲೆ ಒಂದು ಬೇಟೆಗಾರ ಬರ್ತಾನೆ ಮತ್ತೆ ಆ ಪಕ್ಷಿಗೆ ಅವನು ಗುರಿ ಇಡ್ತಾನೆ. ಅದನ್ನ ಇರುವೆ ನೋಡುತ್ತೆ ಮತ್ತೆ ಆ ಬೇಟೆಗಾರನ ಕಾಲನ್ನ ತುಂಬಾ ಗಟ್ಟಿಯಾಗಿ ಕಚ್ಚುತ್ತೆ. ಬೇಟೆಗಾರನ ಗುರಿ ತಪ್ಪೋಯ್ತು ಮತ್ತು ಪಕ್ಷಿ ಪುರ್ರಂತ ಎಗರಿ ಹೋಯ್ತು. ಚಂಪಾವತ್ತಲ್ಲಿ ಎಲ್ಲಾ ಪಕ್ಷಿಗಳು ತುಂಬಾ ಸಂತೋಷವಾಗಿ ಜೀವಿಸ್ತಿತ್ತು. ನಾಲ್ಕು ಕಡೆ ಬರೀ ಸಂತೋಷ ಮಾತ್ರ ತುಂಬಿತ್ತು. ಈ ಪಕ್ಷಿಗಳಲ್ಲಿ ಜುಮ್ರಿ ಅಂತ ಒಂದು ಪಾರಿವಾಳ ಇತ್ತು. ಅದಕ್ಕೆ ಪಾಪ ಕಣ್ಣು ಕಾಣಿಸೋದಿಲ್ಲ. ಈ ಆಲದ ಮರದ ಮೇಲೆ ಅನನ್ಯ ಪಕ್ಷಿಗಳು ಜೀವಿಸ್ತಿದೆ. ಅವರು ಆಶೆಯಂತೆ ಅವರ ದಿನ ಪ್ರಾರಂಭ ಆಗುತ್ತೆ. ಅವು ಎಲ್ಲ ಎಷ್ಟು ಸಂತೋಷವಾಗಿರುತ್ತೆ. ಆ ಆಲದ ಮರದ ಮೇಲೆ ಇರುವ ಎಲ್ಲಾ ಪಕ್ಷಿಗಳು ಜುಮ್ರಿ ಪಾರಿವಾಳಗೆ ಕಣ್ಣು ಕಾಣಿಸುವುದಿಲ್ಲ ಅಂತ ತುಂಬಾನೇ ಚುಡಾಯಿಸ್ತಾ ಇರ್ತು. ಸ್ವಲ್ಪ ಪಕ್ಷಿಗಳು ಅದ್ರತ್ರ ತುಂಬಾನೇ ಕೆಟ್ಟದಾಗ್ ಮಾತಾಡ್ತಿತ್ತು. ಅದ್ರಿಂದ ಪಾಪ ಜುಮ್ರಿ ಪಾರಿವಾಳ ತುಂಬಾನೇ ಕಷ್ಟಪಡ್ತಿತ್ತು.